ಆ ಕಾರಣದಿಂದ ನಾವು ಟ್ರೇಲಿ ಸಿಸ್ಟಮಲ್ಲಿ ಮಾಡಿದ್ದೆ ಅಂದರೆ ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಇಳುವರಿನ ಅಚೀವ್, ಪ್ರತಿ ಇಂಚು ಇಂಚು ಭೂಮಿನೂ ಉಪಯೋಗ ಮಾಡ್ಕೋಬೇಕು. ಆ ಕಾರಣದಿಂದ ಟ್ರೇಲಿ ಸಿಸ್ಟಮು ವಿಯೆಟ್ನಾಮಲ್ಲಿ ಇರ್ಬೋದು, ಸುಮಾರು ದೇಶಗಳಲ್ಲಿ ಮಾಡ್ತಾ ಬಂದಿದ್ದಾರೆ. ಈಗ ನಿಮಗೆ ನೋಡಿ, ಒಂದು ಗಿಡ ಮಿನಿಮಮ್ ನನಗೆ ಆವ್ರೇಜ್ ಆನ್ ಆವ್ರೇಜ್ ಹತ್ತರಿಂದ ಹನ್ನೆರಡು ಕೆ ಜಿ ಒಂದು ಗಿಡ ಕೊಡುತ್ತೆ. ಅಡಲ್ಟ್ ಪ್ಲ್ಯಾಂಟ್ ಚೆನ್ನಾಗಿ ವ್ಯವಸಾಯ ಮಾಡಿದ್ದೆ ಅದಲ್ಲಿ ಒಂದು ಗಿಡ ಹನ್ನೆರಡು ಹತ್ತರಿಂದ ಹನ್ನೆರಡು ಕೆ ಜಿ ಕೊಡುತ್ತೆ.
ಒಂದು ಗಿಡ ಹತ್ತರಿಂದ ಹನ್ನೆರಡು ಕೆ ಜಿ. ಓಹೋ.
ಸೊ ನಮ್ಗೆ ಅದೇ ಅದೇ ಅಷ್ಟೆಲ್ಲ ಬೇಡ, ಮಿನಿಮಮ್ ಒಂದು ಐದು ಕೆ ಜಿ ನಮಗೆ ಗಿಡಕ್ಕೆ ಹಿಡಿಯೋಣ.
ಹಾಂ.
ಸೊ ನಿಮ್ಗೆ ಐದು ಕೆ ಜಿ ಇಂಟು ನಾಲ್ಕು ಸಾವಿರ ಗಿಡ ಕರೆಕ್ಟಾಗಿ ಬೆಳೆಸಿದ್ದೇ ಆದರೆ ನನಗೆ ಐದು ಕೆ ಜಿ ಇಂಟು ನಾಲ್ಕು ಸಾವಿರ ಗಿಡ ಇಪ್ಪತ್ತು ಟನ್ ಇಳುವರಿ ಕೊಡುತ್ತೆ.
ಹಾಂ, ಹೌದು.
ಸೊ ಇಪ್ಪತ್ತು ಟನ್ ಇಳುವರಿ ಅಂದರೆ ನನಗೆ ಕಡಿಮೆ ಅಂದ್ರೂ ಬರೀ ಐವತ್ತು ರೂಪಾಯಿ ಪ್ರೈಸ್ ಹಿಡಿದ್ರು ಮಾರ್ಕೆಟ್ ಓವರಾಲ್ ಒಂದು ವರ್ಷದಲ್ಲಿ ನನಗೆ ಹತ್ತು ಲಕ್ಷ ಒಂದು ನೆಟ್ ಪ್ರಾಫಿಟ್ ಅನ್ನೋದು ಈ ಬೆಳೆಯಿಂದ ಸಿಗುತ್ತೆ.
ಹಾಂ.
ಅನ್ನ ಹಾಕದ ಮನೆ ಕೆಡಕಿಲ್ಲ, ಗೊಬ್ಬರ ಹಾಕದ ಹೊಲ ಹಾಳಾಗಕ್ಕಿಲ್ಲ ಅಂತ ದೊಡ್ಡವರು ಹೇಳೋರೆ ನೋಡು ಮಾತು. ಅದನ್ನ ಅಕ್ಷರಶಃ ಸತ್ಯ ಅಂತ ಅನ್ನೋದನ್ನ ಮಾಡಿ ತೋರಿಸ್ಬಿಟ್ರು.
ಹಲೋ ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಸ್ನೇಹಿತರೆ ನಾನಿವತ್ತು ಪ್ರಸ್ತುತವಾಗಿ ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಲ್ಲಿದ್ದೀನಿ. ಈ ಒಂದು ಕೆ ಆರ್ ಪೇಟೆ ತಾಲೂಕಲ್ಲಿ ಒಬ್ಬ ಅತ್ಯುತ್ತಮವಾದ ರೈತರು ಡ್ರ್ಯಾಗನ್ ಫ್ರೂಟ್ನ ಬೆಳೆದು ತುಂಬ ಹೈ ಸಕ್ಸಸ್ನ ಕಂಡಿದ್ದಾರೆ. ಅವರು ಎಕ್ಸ್ಪೋರ್ಟ್ ಕೂಡ ಮಾಡ್ತಾರೆ. ಸೊ ಈ ಒಂದು ಸಂಪೂರ್ಣವಾಗಿ ಡ್ರ್ಯಾಗನ್ ಫ್ರೂಟನ್ನ ವಿಚಾರ ಬೆಳೆ ನಾಟಿ ಮಾಡೋದ್ರಿಂದ ಎಕ್ಸ್ಪೋ ಅಂದರೆ ಅದನ್ನು ಪ್ರೊಡಕ್ಷನ್ ಮಾಡಿಕೊಂಡು ಯಾವ ರೀತಿ ಮಾರ್ಕೆಟಿಂಗ್ ಹಂತನ ತಲುಪ್ತಾರೆ, ಇದನ್ನೆಲ್ಲ ಸಂಪೂರ್ಣವಾಗಿ ಒಂದು ವಿಸ್ತಾರವಾಗಿ ಸುವಿಸ್ತಾರವಾಗಿ ನಿಮಗೆ ಮಾಹಿತಿನ ಕೊಡ್ತೀನಿ. ಸೊ ಅವ್ರನ್ನ ಕೂಡ ಮಾತಾಡ್ಸೋಣ. ಸೊ ಇವತ್ತಿನ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಯಾರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸರ್, ಈಗ ನಿಮ್ಮ ತೋಟದಲ್ಲಿ ತುಂಬ ಡ್ರ್ಯಾಗನ್ ಇದು ಎಲ್ಲ ಪ್ರೊಡಕ್ಷನ್ ಎಲ್ಲ ಹೈ ಪ್ರೊಡಕ್ಷನ್ ಇದೆ. ಸೊ ನೀವು ಇದನ್ನೆಲ್ಲ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಮತ್ತು ಇದನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಅರ್ಥ ಮಾಡಿಸಿ.
ಸರ್ ನಮಸ್ಕಾರ. ಸೊ ಇದರಲ್ಲಿ ಡ್ರ್ಯಾಗನ್ ಫ್ರೂಟ್ ಅಂದರೆ ಮೂಲತಃ ಬಂದು ಇದು ನಮ್ಮ ಭಾರತ ದೇಶದಲ್ಲ.
ಹೌದಾ?
ಸೊ ಇದು ಬಂದು ಸುಮಾರು ನೂರಾರು ವರ್ಷಗಳ ಹಿಂದೆ ನಮ್ಮ ಅದು ಸೆಂಟ್ರಲ್ ಅಮೆರಿಕ ಮತ್ತು ಮೆಕ್ಸಿಕೋ ದೇಶದಲ್ಲಿ ಪ್ರಥಮವಾಗಿ ಉಗಮ ಆಗಿದ್ದು ಇದು.
ಹಾಂ ಸರ್.
ಸೊ ಅಲ್ಲಿಂದ ಏನಾಯಿತು, ಅಲ್ಲಿಂದ ಜನರ ಬಾಯಿಗೆ ಬಂದು ಅಂದರೆ ಜನರ ಪ್ರಾಕ್ಟೀಸಸ್ಗೆ ಮಾಡ್ತಾ ಮಾಡ್ತಾ ಈ ಹಣ್ಣಿನ ಪ್ರಾಮುಖ್ಯತೆಯಿಂದ ದೇಶದೆಲ್ಲೆಡೆ ಹೆಸರು ಗಳಿಸ್ತಾ ಬಂತು.
ಹಾಂ
ಸೊ ದೇಶದೆಲ್ಲೆಡೆ ಹೆಸರು ಗಳಿಸ್ತಾ ಬಂದು ಬೇರೆ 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 ದೇಶದವರು ಕೂಡ ಇದಕ್ಕೆ ಮಾರು ಹೋಗದವರ ದೇಶದವರೇ ಇಲ್ಲ.
ಹಾಂ
ಏಕೆಂದರೆ ಅಷ್ಟು ನ್ಯೂಟ್ರಿಷನ್ ವ್ಯಾಲ್ಯೂ ಇದೆ ಹಣ್ಣಲ್ಲಿ, ಮತ್ತು ಅಷ್ಟು ಚೆನ್ನಾಗಿ ಗಿಡ ಬೆಳವಣಿಗೆ ಬರುತ್ತೆ, ಮತ್ತು ಕಡಿಮೆ ಕಾಸ್ಟಲ್ಲಿ ಜಾಸ್ತಿ ಇಳುವರಿ ಕೊಡುವಂಥ ಒಂದು ಏಕೈಕ ಬೆಳೆ ಅಂತ ನಾವು ಇದಕ್ಕೆ ಕರಿಬೋದು.
ಸರಿ.
ಏಕೆಂದರೆ ಕ್ಯಾಕ್ಟಸ್, ಈಗ ಡ್ರ್ಯಾಗನ್ ಫ್ರೂಟ್ ಅಂದರೆ ಇದು ಕ್ಯಾಕ್ಟಸ್ ಫ್ಯಾಮಿಲಿಗೆ ಸೇರಿರುವಂಥದ್ದು, ಫ್ಯಾಮಿಲಿ ಕ್ಯಾಕ್ಟಸ್ ಬರುತ್ತೆ.
ಹಾಂ
ಇದರಲ್ಲಿ ಐಲೋಸಿರಿಯಸ್ ಅಂಡಾಟಸ್ ಅಂತ ಸೈಂಟಿಫಿಕ್ ನೇಮ್ ಇದೆ, ಮತ್ತು ಇದನ್ನು ಸಿಲಿಯೋನೋಸಿರಿಸ್ ಅಂತಲೂ ಕರೀತಾರೆ, ಅಂಡಾಟಸ್ ಅಂತ.
ಹಾಂ
ಈ ಥರ ಸುಮಾರು ವೈಜ್ಞಾನಿಕ ನೇಮ್ಗಳು ಈ ಡ್ರ್ಯಾಗನ್ ಬೆಳೆಗೆ ಇದೆ.
ಓಕೆ.
ಸೊ ದಯವಿಟ್ಟು ರೈತರು ಅದನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಡ್ರ್ಯಾಗನ್ ಫ್ರೂಟ್ನ ಯಾವ್ಯಾವ ಹವಾಗುಣದಲ್ಲಿ ಬೆಳೆಸಬೇಕು ಅನ್ನೋದನ್ನು ನೋಡ್ಬೋದು.
ಹಾಂ.
ಸೊ ಇದು ನಿಮ್ಗೆ ನಾನು ಹೇಳಿದೆ, ಥೈಲ್ಯಾಂಡಲ್ಲಿದೆ, ವಿಯೆಟ್ನಾಮಲ್ಲಿದೆ, ಬಾಂಗ್ಲಾದೇಶದಲ್ಲಿದೆ, ಶ್ರೀಲಂಕಾದಲ್ಲಿದೆ. ಇದು ಎಲ್ಲ ಬ ಒಂದು ಭೂಮಿಯ ಎಲ್ಲ ಖಂಡಗಳಲ್ಲೂ ಇದನ್ನು ಬೆಳಿಬೋದು, ಎಕ್ಸೆಪ್ಟ್ ಅಂಟಾರ್ಟಿಕಾ.
ಓಹೋ.
ಸರಿನಾ? ಸೊ ಮರುಭೂಮಿ ಜಾಗ ಇದ್ರೂ ಕೂಡ, ಎಂಥ ಬರ ಪ್ರದೇಶ ಇದ್ರೂ ಕೂಡ ಡ್ರ್ಯಾಗನ್ ಫ್ರೂಟ್ ಅನ್ನೋದು ಬರುತ್ತೆ.
ಓಕೆ.
ಯಾಕಂದರೆ ಇದು ನೇಚರ್ ಆ ಥರ ಇದೆ.
ಹ್ಞೂ.
ಈಗ ಟೊಮೊಟೊ ಇದೆ, ಬೀನ್ಸ್ ಇದೆ, ನಾನು ಏಲಕ್ಕಿ ಹೇಳ್ದೆ, ಪೆಪ್ಪರ್, ಎಲ್ಲ ಜಾಗದಲ್ಲೂ ಬರಲ್ಲ ಅದು.
ಹಾಂ
ಬಟ್ ಇದೇನಾಗುತ್ತೆ ನಿಮಗೆ ಎಲ್ಲ ಪ್ರದೇಶದಲ್ಲೂ ಬರುವಂಥ ಒಂದು ಬೆಳೆ.
ಓಕೆ.
ಸೊ ಅದನ್ನು ಆ ಆ ಜಮೀನಿಗೆ ಆ ಚೌಕಟ್ಟಿಗೆ ಅನುಗುಣವಾಗಿ ನಾವು ಬೆಳೆಸ್ತಾ ಹೋಗ್ಬೇಕಾಗ್ತದೆ.
ಹಾಂ ಸರಿ.
ಸೊ ಡ್ರ್ಯಾಗನ್ ಬೆಳೆ ಅಂದರೆ ಇದು ಒಂದು ಲಾಂಗ್ ಕ್ಲೈಂಬಿಂಗ್ ಕ್ಯಾಕ್ಟಸ್ ವೈನ್ ಅಂತ ಕರಿತೀವಿ. ಸೊ ಅಂದರೆ ದೀರ್ಘಕಾಲಿಕವಾಗಿ ಹಬ್ಬುವಂಥ ಒಂದು ಬಳ್ಳಿ ಜಾತಿಯ ಕಳ್ಳಿ ಗಿಡ. ಸೊ ಇದು ಕಳ್ಳಿ ಜಾತಿಗೆ ಸೇರಿದ್ದೇ ವಿನ ಕಳ್ಳಿ ಗಿಡ ಅಲ್ಲ.
ಹಾಂ ಹಾಂ ಕಳ್ಳಿ ಜಾತಿಗಷ್ಟೇ.
It is belongs to that family.
ಹಾಂ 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 ಹಾಂ
It is not a cactus, it is cactus family, that's it. So ನಾವು ಮಂಗದ ಇದಕ್ಕೆ ಹೋಲ್ತೀವಿ ಹೊರತು ನಾವು ಮಂಗರಲ್ಲ.
ಮಂಗಳಲ್ಲ. ಹಾಂ ಹಾಂ
ಸೊ ಆ ಥರ. ಹಂಗಾಗಿ ಕೆಲವರು ಇದರಲ್ಲಿ ತಪ್ಪು ಕಲ್ಪನೆ ಇದೆ, ಇದು ಮಾ ಇದಕ್ಕೆ ಇದು ಏನೋ ತಳಿನ ಅಭಿವೃದ್ಧಿ ಮಾಡಿದ್ದಾರೆ ಇದರಿಂದ ಕಳ್ಳಿ ಗಿಡದಿಂದ ಅಂತ, ಆ ಥರ ಇಲ್ಲ. ಸೊ ರೈತರು ಆರಾಮಾಗಿ ಮಾಡ್ಬೋದು ಇದನ್ನು. ಸುಮಾರು ಹತ್ತರಿಂದ ಹದಿನೈದು ವರ್ಷಗಳಿಂದ ನಮ್ಮ ಭಾರತದಲ್ಲಿ ಇದು ಫೇಮಸ್ ಆಗ್ತಾ ಬರ್ತಾ ಇದೆ. ಈಗೆಲ್ಲ ನೋಡ್ತಾ ಇರ್ಬೋದು ನೀವು, ಎಲ್ಲ ಮಾರುಕಟ್ಟೆಗಳಲ್ಲಿ ಸುಮಾರು ಇನ್ನೂರು, ಮುನ್ನೂರು, ನೂರು ರೂಪಾಯಿ ಈ ಥರ ಎಲ್ಲ ಬೆಲೆಗಳಿದೆ. ಸೊ ಇದನ್ನು ಮಾಡೋದ್ರಿಂದ ಯಾವುದೇ ರೈತರಿಗೂ ಸಮಸ್ಯೆ ಆಗಲ್ಲ. ಸೊ ಟ್ರೇಲಿ ಸಿಸ್ಟಮಲ್ಲಿ ಮಾಡಿದಾಗ ಇದರಲ್ಲಿ ಮಾಡುವಂಥ ಎರಡು ಮೆಥಡ್ಗಳಿದೆ. ಇದರಲ್ಲಿ ಮಾಡುವಂಥ ಎರಡು ಮೆಥಡ್ಗಳಿದೆ, ಒಂದು ಟ್ರೆಡಿಷನಲ್ ಮೆಥಡ್, ಇನ್ನೊಂದು ಟ್ರೇಲಿ ಸಿಸ್ಟಮ್ ಅಂತ. ಸೊ ಟ್ರೇಲಿ ಸಿಸ್ಟಮು ಮತ್ತು ಟ್ರೆಡಿಷನಲ್ ಮೆಥಡ್ಗೂ ಏನು ವ್ಯತ್ಯಾಸ ಇದೆ ಅಂದರೆ, ಸೊ ಟ್ರೆಡಿಷನಲ್ ಮೆಥಡಲ್ಲಿ ನಾವು ಬರೀ ಕಂಗ್ ಕಂಬ ಎಂಟರಿಂದ ಹತ್ತು ಅಡಿಗೆ ಅನ್ನೋದು ಕಂಬ ಹಾಕಿ ring and ring and pole ಅಂತ ಕರಿತೀವಿ, ಆ ಥರ ಮಾಡ್ತೀವಿ. ಅದೇನಾಗುತ್ತೆ, ಒಂದು ಎಕರೆಗೆ ಐನೂರು ಕಂಬ ಹಾಕಿ ಸುಮಾರು ಎರಡು ಸಾವಿರ ಗಿಡ ಹಾಕ್ತೀವಿ.
ಸರಿ.
ಆದರೆ ನಮ್ಮ ಈ ಟ್ರೇಲಿ ಸಿಸ್ಟಮಲ್ಲಿ ಅದೇ ನಾನ್ನೂರು ಮುನ್ನೂರೈವತ್ತರಿಂದ ನಾನ್ನೂರು ಕಂಬಗಳನ್ನ ಹಾಕಿ ನಿಮಗೆ ನಾಲ್ಕು ಸಾವಿರ ಗಿಡಗಳನ್ನ ಹಾಕ್ಬೋದು. ಇದನ್ನು ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಆಫ್ ಲ್ಯಾಂಡ್ ಅಂತ ಕರಿತೀವಿ. ಸೊ ಏನು ಮಾಡ್ತೀವಿ ಅಂದರೆ, ಇಲ್ಲಿ ಭೂಮಿನ ಪರಿಪಕ್ವವಾಗಿ ರೆಡಿ ಮಾಡಿಕೊಂಡು ಒಂದು ಸಮರ್ಪಕವಾಗಿ ಅದನ್ನು ಬಳಸ್ಕೊಳ್ಳುವಂಥ ವಿಧಾನ. ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಜಾಗವನ್ನು ವೇಸ್ಟ್ ಮಾಡಬಾರ್ದು. That is a ಏನದು ಕ್ರೈಮ್ ಅದು.
ಹಾಂ
ಅಗ್ರಿಕಲ್ಚರ್ ಲ್ಯಾಂಡ್ ಸಿಗೋದೇ ಇವತ್ತು ಕಷ್ಟ. ಅಂಥದ್ರಲ್ಲೇ ಇರುವಂಥ ಭೂಮಿನ ವೆಚ್ಚ ಮಾಡಿಕೊಂಡು ಅದರಲ್ಲಿ ಅದನ್ನು ಲಾಸ್ ಮಾ ಅಂದರೆ ಅದನ್ನು ವೇಸ್ಟ್ ಆಗಿ ಭೂಮಿನ ಬಿಟ್ಟು ಸುಮ್ಮನೆ ಜಾಗ ಬಿಟ್ಟು ಉಪಯೋಗಕ್ಕೆ ಬರ್ದಂಗೆ ಮಾಡಬಾರ್ದು.
ಪಾಳು ಬೀಳಿಸ್ಬಾರ್ದು.
ಸೊ ಪ್ರತಿ ಇಂಚು ಇಂಚು ಭೂಮಿನೂ ಉಪಯೋಗ ಮಾಡ್ಕೋಬೇಕು. ಆ ಕಾರಣದಿಂದ ಟ್ರೆಲೆ ಸಿಸ್ಟಮು ವಿಯೆಟ್ನಾಮಲ್ಲಿ ಇರ್ಬೋದು, ಸುಮಾರು ದೇಶಗಳಲ್ಲಿ ಮಾಡ್ತಾ ಬಂದಿದ್ದಾರೆ. ಆ ಕಾರಣದಿಂದ ನಾವು ಟ್ರೇಲಿ ಸಿಸ್ಟಮಲ್ಲಿ ಮಾಡಿದ್ದೆ ಅಂದರೆ ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಇಳುವರಿನ ಅಚೀವ್ ಮಾಡಲಿಕ್ಕೆ ಸಾಧ್ಯ. ಈಗ ನಿಮಗೆ ನೋಡಿ, ಒಂದು ಗಿಡ ಮಿನಿಮಮ್ ನನಗೆ ಆವ್ರೇಜ್ ಆನ್ ಆವ್ರೇಜ್ ಹತ್ತರಿಂದ ಹನ್ನೆರಡು ಕೆ ಜಿ ಒಂದು ಗಿಡ ಕೊಡುತ್ತೆ. ಅಡಲ್ಟ್ ಪ್ಲ್ಯಾಂಟ್ ಚೆನ್ನಾಗಿ ವ್ಯವಸಾಯ ಮಾಡಿದ್ದೆ ಅದಲ್ಲಿ ಒಂದು ಗಿಡ ಹನ್ನೆರಡು ಹತ್ತರಿಂದ ಹನ್ನೆರಡು ಕೆ ಜಿ ಕೊಡುತ್ತೆ.
ಒಂದು ಗಿಡ ಹತ್ತರಿಂದ ಹನ್ನೆರಡು ಕೆ ಜಿ. ಓಹೋ.
ಸೊ ನಮ್ಗೆ ಅದೇ ಅದೇ ಅಷ್ಟೆಲ್ಲ ಬೇಡ, ಮಿನಿಮಮ್ ಒಂದು ಐದು ಕೆ ಜಿ ನಮಗೆ ಗಿಡಕ್ಕೆ ಹಿಡಿಯೋಣ.
ಹಾಂ
ಸೊ ನಿಮ್ಗೆ ಐದು ಕೆ ಜಿ ಇಂಟು ನಾಲ್ಕು ಸಾವಿರ ಗಿಡ ಕರೆಕ್ಟಾಗಿ ಬೆಳೆಸಿದ್ದೇ ಆದರೆ ನನಗೆ ಐದು ಕೆ ಜಿ ಇಂಟು ನಾಲ್ಕು ಸಾವಿರ ಗಿಡ ಇಪ್ಪತ್ತು ಟನ್ ಇಳುವರಿ ಕೊಡುತ್ತೆ.
ಹಾಂ ಹೌದು.
ಸೊ ಇಪ್ಪತ್ತು ಟನ್ ಇಳುವರಿ ಅಂದರೆ ನನಗೆ ಕಡಿಮೆ ಅಂದ್ರೂ ಬರೀ ಐವತ್ತು ರೂಪಾಯಿ ಪ್ರೈಸ್ ಹಿಡಿದ್ರು ಮಾರ್ಕೆಟ್ ಓವರಾಲ್ ಒಂದು ವರ್ಷದಲ್ಲಿ ನನಗೆ ಹತ್ತು ಲಕ್ಷ ಒಂದು ನೆಟ್ ಪ್ರಾಫಿಟ್ ಅನ್ನೋದು ಈ ಬೆಳೆಯಿಂದ ಸಿಗುತ್ತೆ.
ಹಾಂ ಓಹೋ ಹೋ.
ಸೊ ನನಗೆ ಈ ಎಲ್ಲ ಟೈಮಲ್ಲೂ ಒಂದೇ ಥರ ಪ್ರೈಸ್ ಇರಲ್ಲ.
ಹ್ಞೂ
ಕೆಲವು ಟೈಮಲ್ಲಿ ಎಂಬತ್ತು ರೂಪಾಯಿ ಇರುತ್ತೆ, ನೂರು ರೂಪಾಯಿ ಇರುತ್ತೆ, ನೂರಿಪ್ಪತ್ತು, ಇನ್ನೂರು ರೂಪಾಯಿವರೆಗೂ ಪ್ರೈಸಸ್ ಇರುತ್ತೆ, ಸರಿನಾ?
ಹ್ಞೂ
ಸೊ ಹಂಗಾಗಿ ನನಗೆ ಆವರೇಜ್ ಆಗಿ ಒಂದು ನೂರು ರೂಪಾಯಿ ರೇಟ್ ಹಿಡಿದ್ರೂ ನನಗೆ ಯಾವುದೇ ರೀತಿ ನಷ್ಟ ಇಲ್ಲ.
ಹ್ಞೂ ಕರೆಕ್ಟ್.
ರೈತರು ಮಾಡೋದ್ರ ಮುಖೇನ ಒಂದು ಆರ್ಥಿಕತೆಯನ್ನು ಗಳಿಸೋದ್ರ ಸಾಧ್ಯ ಆಗ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇದನ್ನು ಒಳ್ಳೆ ಮಾರುಕಟ್ಟೆಯನ್ನು ಹುಡ್ಕೋಬೇಕು.
ಹ್ಞೂ
ಸೊ ಮಾರುಕಟ್ಟೆಯನ್ನು ಹುಡುಕ್ಬೇಕು ಅಂದರೆ ಒಳ್ಳೆ ಜಾತಿಯ ತಳಿಗಳನ್ನು, ಒಳ್ಳೆ ಜಾತಿಯ ವೆರೈಟಿಯನ್ನು ಸೆಲೆಕ್ಟ್ ಮಾಡಬೇಕು. ನಿಮ್ಗೆ ಆಲ್ರೆಡಿ ಹೇಳಿದೆ, ಡ್ರ್ಯಾಗನ್ ಫ್ರೂಟ್ ಗಿಡ ಅಂದರೆ ಅದೊಂದು ಹೆಸರು ಮಾತ್ರ, ಅದರಲ್ಲಿ ಸುಮಾರು ವೈವಿಧ್ಯತೆ ಇದೆ.
ಹ್ಞೂ
ಇದರಲ್ಲಿ ಸೆಬ್ರಾ ಅಂತ ಸಿಗುತ್ತೆ, ಡೆಲ್ಟಾ ಟಿ ಒನ್ ಅಂತ ಸಿಗುತ್ತೆ, ಡಾರ್ಕ್ ಸ್ಟಾರ್ ಅಂತ ಸಿಗುತ್ತೆ, ಸೈನಾ ಅಂತ ಸಿಗುತ್ತೆ, C variety, Siam red, Lisa, jumbo red, American beauty, regular red, ಸುಮಾರು ವೆರೈಟಿಗಳಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ನಾವು ಯಾವುದು ಕಮರ್ಷಿಯಲ್ ಆಗಿ ಬಳಸ್ಕೊಳ್ಳೋಕೆ ಸಾಧ್ಯ, ಸರಿನಾ?
ಹಾಂ ಹಾಂ
ಎಲ್ಲದನ್ನು ಹಾಕಿದ್ರೆ ನಮಗೆ ಕಮ ಎಕನಾಮಿಕಲ್ ಆಗಲ್ಲ.
ಹೌದು.
ಸೊ ನೀವು ಮನೆಗೆ ಬೆಳ್ಕೊತೀನಿ ಅಂದರೆ ಯಾವ್ದಾದ್ರು ಬೆಳ್ಕೊಬೋದು, ಬಟ್ ನಾನು ಕಮರ್ಷಿಯಲಾಗಿ ಮಾಡ್ತಿದ್ದೀನಿ ಅಂದರೆ ನಾವೇನು ಮಾಡ್ತೀವಿ, ಅದನ್ನು ಯಾವುದು ಎಕನಾಮಿಕಲ್ ವೆರೈಟಿ, ಮಾರ್ಕೆಟಲ್ಲಿ ಡಿಮ್ಯಾಂಡ್ ಯಾವುದಿದೆ ಅದನ್ನು ನೋಡಿ ಮಾಡಬೇಕು.
ಹ್ಞೂ
ಯಾವ್ಯಾವ್ದ್ರ ಮೇಲೆ ನಾವು ಅರ್ಹತೆನ ಅಳಿತೀವಿ, ಒಂದು ಮಾಪನ ಡಿಸೈಡ್ ಹೆಂಗೆ ಮಾಡ್ತೀವಿ, ಕ್ರೈಟೀರಿಯಾ ಏನು, ಇದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋಕ್ಕೆ ಹೆಂಗೆ ಗೊತ್ತಾಗುತ್ತೆ ನಮಗೆ ಅಂದರೆ, ಅದು ಕ್ರೈಟೀರಿಯಾಗಳನ್ನ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ.
ಹ್ಞೂ
ಸೊ ಗಿಡ ಎಷ್ಟು ಬೇಗ ಬೆಳವಣಿಗೆ ಆಗ್ತಿದೆ ಅದು ಇಂಪಾರ್ಟೆಂಟು. So Growth rate ಅಂತ ಕರಿತೀವಿ.
okay. ಹ್ಞೂ
ಸೊ ಗ್ರೋತ್ ರೇಟು, ಗಿಡದ್ದು ಬೆಳವಣಿಗೆ ಎಷ್ಟಿದೆ ಅದನ್ನು ನೋಡಬೇಕಾಗತ್ತೆ.
ಹ್ಞೂ
ಗಿಡನ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಏನೇನು ಕ್ರೈಟೀರಿಯಾಗಳನ್ನ ರೈತರು ನೋಡಬೇಕು ಅಂತ. ಆಮೇಲೆ ಇದು ಎಲ್ಲ ಹ್ಯಾಬಿಟಬಲ್, ಎಲ್ಲ ಹ್ಯಾಬಿಟಬಲ್ ರೀಜನ್ಗೆ ಗ್ರೋ ಬರುತ್ತಾ ಇದು,
ಹಾಂ ಆ ಥರ.
ಅದು ಇಂಪಾರ್ಟೆಂಟು.
ಹಾಂ
ಸೊ ನಿಮ್ಮ ಉತ್ತರ ಕರ್ನಾಟಕ ಆಗಿರ್ಬೋದು, ಕೋಸ್ಟಲ್ ರೀಜನ್ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಈಶಾನ್ಯ ಭಾಗ, ಎಲ್ಲ ಭಾಗಗಳಿಗೂ ಸೂಟ್ ಆಗುತ್ತಾ ನಮ್ಮ ಎಕ್ಸ್ಪ್ರೆಸ್ಲಿ ನಮ್ಮ ಭಾಗಕ್ಕೆ, ಅದು ಇಂಪಾರ್ಟೆಂಟು.
ಹ್ಞೂ
ಮತ್ತು ಬಿಸಿಲು ಬೇಗೆಯನ್ನು ತಡಿಬೇಕು. ನಮ್ಮ ಗಿಡ ಎಲ್ಲ ನೋಡ್ತಾ ಇದ್ದೀರಿ, ಈ ಹಚ್ಚ ಹಸಿರಾಗಿ ಚೆನ್ನಾಗಿ ಗಿಳಿ ಹಸಿರು ಮೊಗ್ಗಿಂದ ಕೂಡಿದೆ.
ಹೌದೌದು.
ಯಾವುದೇ ರೀತಿ ಎಲ್ಲೋ ಆಗಿರಲಿ ರೋಗ ಆಗಿರಲಿ ಯಾವುದೂ ಇಲ್ಲ, ಹಾಂ, ಸಮೃದ್ಧವಾಗಿ ಚೆನ್ನಾಗಿ ಬಂದಿದೆ.
ಇಲ್ಲ, ಆ ಥರ ಏನಿಲ್ಲ. ಹಾಂ
ಸೊ ಈ ಥರ ಬರುತ್ತಾ. ಆಮೇಲೆ ಗಿಡ ಯಾವುದೇ ರೀತಿ ರೋಗ ರುಜಿನ ಕಾಟಗಳಿರಬಾರ್ದು, ಮತ್ತು ಬೇಗ ಬೆಳವಣಿಗೆ ಆಗಬೇಕು, ಆಮೇಲೆ ಬೇಗ ಇಳುವರಿ ಆರಂಭ ಆಗಬೇಕು.
ಹಾಂ
ಸೊ ಇದು ಮೇಜರಾಗಿ ಒಂದು ಗಿಡದ್ದು ನೋಡಬೇಕಾಗಿರುವಂಥ ಗುಣಲಕ್ಷಣಗಳು, ಮತ್ತು ಒಳ್ಳೆ ಇಳುವರಿ ಕೊಡಬೇಕು.
ಓಕೆ.
ಇದೆಲ್ಲ ಆಯಿತು.
ಹಾಂ
ಈಗ ಹಣ್ಣಲ್ಲಿ ಯಾವ ಥರ ನಾವು ಸೆಲೆಕ್ಷನ್ ಮಾಡ್ತೀವಿ, ಹಣ್ಣು ಏನು ಕ್ವಾಲಿಫಿಕೇಷನ್ ಇರಬೇಕು ಅಂತ ನೋಡಿದ್ರೆ, ಹಣ್ಣಲ್ಲಿ ಯಾವ ಥರ ನೋಡ್ಬೇಕು. ಈಗ ಗಿಡದ ತಿಳ್ಕೊಂಡ್ವಿ, ಹಣ್ಣನ್ನು ಯಾವ ಥರ ನೋಡ್ಬಿಟ್ಟು ನಾವು ಸೆಲೆಕ್ಟ್ ಮಾಡಬೇಕು, ಇದು ಸೂಕ್ತವಾ ಎಕನಾಮಿಕಲ್ ಅಥವಾ ಇಲ್ವಾ ಅಂತ ಅಂದರೆ, ಹಣ್ಣು ಶೇಪ್ ಇಂಪಾರ್ಟೆಂಟು ಫಸ್ಟು, ಯಾವ ಆಕಾರದಲ್ಲಿದೆ ಹಣ್ಣು, ಸರಿನಾ?
ಹ್ಞೂ ಹ್ಞೂ
ಆಮೇಲೆ ಯಾವ ಸೈಜ್ ಇದೆ.
ಹ್ಞೂ
ನಮ್ದೆಲ್ಲ ನೋಡ್ತಿರ್ಬೋದು ನೀವು, ಎಲ್ಲ ಒಳ್ಳೆ ಒಳ್ಳೆ ಚೆನ್ನಾಗಿ ಒಂದು ಕೆ ಜಿ, ಒಂದೂವರೆ ಕೆ ಜಿ, ಎರಡು ಕೆ ಜಿ ಬಂದಿರೋ ಉದಾಹರಣೆಗಳು ಇದೆ ಒಂದೇ ಹಣ್ಣು.
ಹಾಂ
ಮತ್ತು ಇದು ನಾರ್ಮಲ್ ಓವಲ್ ಶೇಪಲ್ಲಿ ಇರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಈಗ ಫಿನ್ಸು ಅರೇಂಜ್ಮೆಂಟ್, ಅದು ಫಿನ್ಸ್ ಅಂತ ಕರಿತೀವಿ, ಮೇಲ್ಗಡೆ ಈ ಥರ ಬಾಣದ ಥರ ಬರುತ್ತಲ್ಲ, ಅದು ಯಾವ ಥರ ಇರುತ್ತೆ, ಶ ಅದು ಬೆಂಡಿಂಗ್ ಇರುತ್ತೆ, ಸ್ಟ್ರೈಟ್ ಇರ್ತದ, ಬ ಬಗ್ಗಿರುತ್ತಾ, ಅದೆಲ್ಲ ಇಂಪಾರ್ಟೆಂಟ್ ಆಗ್ತದೆ.
ಹಾಂ ಹೌದು. ಹಾಂ ಹಾಂ
ಮತ್ತು ಅಲ್ಲಿ ಸ್ವಲ್ಪ ಎರಡು ಮೂರು ಕಲರ್ ಮಿಕ್ಸಿಂಗ್ ಇರುತ್ತೆ ಕಾಂಬಿನೇಷನ್, ಅದನ್ನು ಪಿಕಾಕ್ ಕಲರ್ ಅಂತ ಕರಿತೀವಿ.
ಹ್ಞೂ
ಅದು ಯಾವ ಥರ ಬರುತ್ತೆ ಚೆಕ್ ಮಾಡ್ತಾರೆ. ಆಮೇಲೆ ಓವರಾಲ್ ಶೈನಿಂಗು, ಹಣ್ಣದು ಮೇಲ್ಗಡೆ ಬಣ್ಣ ಯಾವ ಥರ ಇದೆ, ಶೈನಿಂಗ್ ಹೆಂಗಿದೆ, ಅಟ್ರಾಕ್ಟಿವ್ನೆಸ್. ಈಗ ನೀವು ಆ ಮಾರ್ಕೆಟ್ಗೆ ಹೋಗ್ತೀರಾ, ಈ ಮೇಲ್ಗಡೆ ಶೈನಿಂಗ್ ಇಷ್ಟ ಆಗ್ಬೇಕು ಫಸ್ಟು ಖರೀದಿ ಮಾಡೋರಿಗೆ.
ಹಾಂ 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 ಕರೆಕ್ಟ್.
ಅದು ಸೆಪ್ಪೆ ಥರ ಇದೆ, ಓ ಬಾಡೋಗಿದೆ, ಒಣಗಿದೆ, ಅಷ್ಟು ಚೆನ್ನಾಗಿಲ್ಲ ಅಂದರೆ ತೊಗೊಳ್ಳಲ್ಲ, ಇಷ್ಟಪಡಲ್ಲ, ರೇಟ್ ಕಡಿಮೆ.
ಹ್ಞೂ
ಹಂಗಾಗಿ ಶೈನಿಂಗ್ ಚೆನ್ನಾಗಿರಬೇಕು.
ಹ್ಞೂ
ಇದು ಮೇಲಿನ ಫಿಸಿಕಲ್ ಅಪಿರಿಯನ್ಸ್ ಆಯಿತು ಹಣ್ಣದು.
ಹ್ಞೂ
ಇಂಟರ್ನಲ್ಲಿ ಒಳಗಡೆ ಯಾವ ಥರ ಇರಬೇಕು ಹಣ್ಣು, ಸಿಪ್ಪೆ ಹದವಾಗಿರಬೇಕು, ಅತಿ ದಪ್ಪನೂ ಇರಬಾರ್ದು, ಅತಿ ತೆಳುವು ಇರಬಾರ್ದು, ಮಾಡ್ರೇಟ್ ಆಗಿರಬೇಕು.
ಓಹೋ.
ಮತ್ತು ಇನ್ನೊಂದು ಹಣ್ಣಲ್ಲಿ ಹಣ್ಣಿನ ಪಲ್ಪ್ ಇರ್ತದಲ್ಲ, ಅದು ಬಂದು ನಿಮಗೆ ಜಾಸ್ತಿ ಬೀಜ ಇರಬಾರ್ದು, ಬೀಜ ಜಾಸ್ತಿ ಇರಬಾರ್ದು ಅಥವಾ ಪಲ್ಪೇ ಜಾಸ್ತಿ ಇರಬಾರ್ದು, ಒಂದು ಆವ್ರೇಜ್ ರೇಷಿಯೋದಲ್ಲಿ ಇರಬೇಕು.
ಹ್ಞೂ
ಬೀಜದ ಥಿಕ್ನೆಸ್ ದಪ್ಪ ಇದೆಯಾ ಸಣ್ಣ ಇದೆಯಾ,
ಅದು ಅಷ್ಟೆಲ್ಲ ನೋಡ್ತಾರೆ.
ಹಾಂ, ಅದೆಲ್ಲ ಮ್ಯಾಟ್ರ್ ಆಗುತ್ತೆ. ಈಗ ನಿಮ್ಗೆ ಹೆಂಗೆ ಮ್ಯಾಂಗೋ, ಎಲ್ಲ ಮ್ಯಾಂಗೋಗೂ ಒಂದೇ ಪ್ರೈಸ್ ಇದೆಯಾ?
ಓಹೋ ಹೋ ಹಾಂ, ಏ ಇಲ್ಲ ಇಲ್ಲ
ಎಲ್ಲ ಮ್ಯಾಂಗೋ ಒಂದೇ ಥರ ಟೇಸ್ಟ್ ಕೊಡುತ್ತಾ?
ಇಲ್ಲ.
ಇಲ್ಲ.
ಹಾಂ,
ಸೊ ಆ ಥರ ಇದು ಹೆಸ್ರಿಗೆ ಹೇಳಕ್ಕೆ ಮಾತ್ರ ಡ್ರ್ಯಾಗನ್ ಫ್ರೂಟ್. ಇದರಲ್ಲಿ ಸುಮಾರು ಥರ ವಿಧಗಳಿದೆ, ಕಲರ್ ಇದೆ, ರೆಡ್ ಇದೆ, ಪಿಂಕ್ ಇದೆ, ಯೆಲ್ಲೋ ಇದೆ, ವೈಟ್ ಇದೆ, ಯೆಲ್ಲೋನೂ ಇದೆ.
ಹ್ಞೂ ಎಲ್ಲನೂ ಇದೆಯಾ? ಓಹೋ ಹೋ.
ಸೊ ಈ ಥರ ಎಲ್ಲ ಇರಬೇಕಾದ್ರೆ ಅದರಲ್ಲಿ ಎಕನಾಮಿಕಲಾಗಿ ಯಾವುದು ಸೂಟೇಬಲ್ ಆಗುತ್ತೆ.
ಹಾಂ
ನಾನು ಇದು ಎರಡು ತಿಂಗಳು ಮೂರು ತಿಂಗಳು ಬೆಳೆಯಲ್ಲ, ಹತ್ತರಿಂದ ಹದಿನೈದು ವರ್ಷ ಇಪ್ಪತ್ತು ವರ್ಷ ಬರುವಂಥ ಬೆಳೆ.
ಹಾಂ
ಸೊ ಆ ಕಾರಣದಿಂದ ನಾನು ಒನ್ ಟೈಮ್ ಹಾಕಿದ್ರೆ ಪದೇ ಪದೇ ಕೀಳೋಕ್ಕಾಗಲ್ಲ.
ಓಹೋ ಹೋ. ಹಾಂ ಸರಿ.
ಸೊ ಒನ್ ಟೈಮೇನೆ ಕರೆಕ್ಟಾಗಿ ಚೆನ್ನಾಗಿ ಬರುವಂಥ ತಳಿನ ನಾನು ಅಭಿವೃದ್ಧಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಆ ಕಾರಣದಿಂದ ನಾವು ಅದನ್ನು ಪರಿಗಣಿಸಿ ಯಾವುದು ಚೆನ್ನಾಗಿದೆ ಅಂತ ಇಷ್ಟೆಲ್ಲ ಕ್ರೈಟೀರಿಯಾಗಳನ್ನ ಒಳಗೊಂಡಿರ್ತದೆ.
ಹಾಂ ಹಾಂ
ಅದು ಫೈಬರ್ ಕಂಟೆಂಟ್ ಎಷ್ಟಿದೆ ಹಣ್ಣಲ್ಲಿ, ನಾರಿನಂಶ, ತಿನ್ನೋಕ್ಕೆ ಟೇಸ್ಟ್ ಇದೆಯಾ, ಬ್ರಿಕ್ನೆಸ್ ಅಂತ ಕಂಡುಹಿಡಿತಾರೆ.
ಹಾಂ ಹಾಂ
ಈಗ ದೂರನ ಕಿಲೋಮೀಟ್ರದಿಂದ ಅಳತೆ ಮಾಡ್ತೀವಿ.
ಸರಿ.
ಸೊ ದೂರ ಅಂದರೆ ಎಷ್ಟು ದೂರ ಅಂತ ಅನ್ನಲ್ಲ, ಎಷ್ಟು ಕಿಲೋಮೀಟ್ರ್ ಇದೆ.
ಹಾಂ,
ಸೊ ಅದು kilometre it is a measurementing tool for distance.
Distance.
So ಇದು ಅಷ್ಟೇ, ಸ್ವೀಟ್ನೆಸ್ ಹಣ್ಣಲ್ಲಿ ಎಷ್ಟಿದೆ ಸ್ವೀಟ್ನೆಸ್ ಅದೇ ಇಂಪಾರ್ಟೆಂಟ್ ಫೈನಲಿ.
ಹಾಂ
ಸೊ ಈಗ ಡ್ರ್ಯಾಗನ್ ಫ್ರೂಟ್ ಅಂದರೆ ಸ್ವಲ್ಪ ಲೈಟಾಗಿ ಹುಳಿ ಬರುತ್ತೆ, ಟೇಸ್ಟ್ ಕಡಿಮೆ ಅಂತೆಲ್ಲ ನೋಡಿದ್ದೀವಿ, ಬಟ್ ಅದನ್ನು ಚೆಕ್ ಮಾಡ್ತಾರೆ. ಬ್ರಿಕ್ನೆಸ್ ಅಂದರೆ it is a measurement tool for sweetness, ಹಣ್ಣು ಹೆಂಗಿದೆ ಅಂತ.
ಹಾಂ ಹಾಂ.
ಅದು ಇದರಲ್ಲಿ ಟ್ವೆಂಟಿ ಟೂ ಬಂದಿದೆ ಸೈನಾದಲ್ಲಿ.
ಓಹೋ ಹೋ.
ಹಾಗಾಗಿ ಈ ಥರ ಎಲ್ಲ ನೋಡಿ ಗಿಡಗಳನ್ನ ಸೆಲೆಕ್ಟ್ ಮಾಡಬೇಕು. ನಮ್ಮ ಹತ್ರ ಗಿಡಗಳು ಸಿಗುತ್ತೆ ನಿಮಗೆ, ಡ್ರ್ಯಾಗನ್ ಫ್ರೂಟ್ ಗಿಡಗಳು ಸಿಗುತ್ತೆ ನಿಮಗೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಈ ಥರ ಎಲ್ಲ ಗಿಡಗಳು ಐವತ್ತು ರೂಪಾಯಿ ನೂರು ರೂಪಾಯಿವರೆಗೂ ಗಿಡ ಇದೆ.
ಹಾಂ ಹಾಂ
ವೆರೈಟಿ ಮೇಲೆ, ಕ್ವಾಲಿಟಿ ಮೇಲೆ, ಕಟ್ಟಿಂಗ್ಸ್ ಗಿಡ ಅನ್ನೋದ್ರ ಮೇಲೆ ಸಿಗುತ್ತೆ. ಸೊ ಹಾಗಾಗಿ ರೈತರು ಮಾಡ್ತೀನಿ ಅನ್ನೋರು ಮಾರ್ಕೆಟಿಂಗ್ ಬಗ್ಗೆ ಫಸ್ಟು ತಿಳ್ಕೊಬೇಕು.
ಹ್ಞೂ
ಸೊ ಮಾರ್ಕೆಟಿಂಗ್ ಯಾವ ಥರ ನೋಡಿ, ನಾನು ಇದೆಲ್ಲ ಹೇಳಿದೆ, ಇದೆಲ್ಲ ಕ್ವಾಲಿಟೀಸ್ ಇಲ್ದೇ ಹೋದರೆ ಮಾರ್ಕೆಟಿಂಗ್ ಕಷ್ಟ ಆಗುತ್ತೆ. ಈಗ ನಾವೇ ಈಗ ಎಜುಕೇಷನ್ ಅಂದ್ಕೊಳ್ಳಿ, ಸುಮ್ಮನೆ ಓದಿದ್ದೀನಿ, ರ್ಯಾಂಕ್ ಇಲ್ಲ, ಸುಮ್ಮನೆ ಜಸ್ಟ್ ಪಾಸಾಗಿದ್ದೀನಿ, ಅಥವಾ ಸ್ಕಿಲ್ ಇಲ್ಲ, ಟ್ಯಾಲೆಂಟ್ ಇಲ್ಲ ಅಂದರೆ ಕೆಲಸ ಕೊಡಲ್ಲ.
ಹಾಂ ಹೌದು,
ಆ್ಯಸ್ ಎ ಗ್ರ್ಯಾಜುಯೇಟ್, ನಾನು ಗ್ರ್ಯಾಜುಯೇಟ್ ಅನ್ಕೋತೀನಿ, ನೀವು ಗ್ರ್ಯಾಜುಯೇಟು, ಬರೀ ಹಿಂಗೆ ಬರೀ ಗ್ರ್ಯಾಜುಯೇಟ್ ಆದ್ರಿಲ್ಲ, ಏನಾರ ಸ್ಕಿಲ್ ಬೇಕು, ಯೂನಿಕ್ನೆಸ್ ಬೇಕು. ಈಗ ಇರುವಂಥ ಒಂದು ಸಾವಿರ ಜನದಲ್ಲಿ ಹತ್ತು ಒಂದು ಐ ಒಂದು ನೂರು ಜನ ಬೇಕು ಕಂಪ್ನಿಗೆ, ಸಾವಿರ ಜನ ತಗೊಳಕ್ಕಾಗಲ್ಲ, ಒಂಬೈನೂರು ಜನ ರಿಜೆಕ್ಟ್ ಆಗ್ತಾರೆ. ಇದು ಹಂಗೇನೆ. ಸೊ ಡ್ರ್ಯಾಗನ್ ಫ್ರೂಟ್ ಅಂದರೆ ಎಲ್ಲ ಒಂದೇ ಇಲ್ಲ, ಅದರಲ್ಲಿ ಸುಮಾರು ಥರ ವೆರೈಟಿಗಳಿದೆ, ಬೇರೆ ಬೇರೆ ಸೆಗ್ಮೆಂಟ್ಗಳಿದೆ. ಅದನ್ನು ನೋಡಿ ವೈಜ್ಞಾನಿಕತೆಯಿಂದ ಮಣ್ಣನ್ನು ಮತ್ತು ನೀರನ್ನು ಪರೀಕ್ಷೆ ಮಾಡಿಸಿ, ನಾನು ಎಲ್ಲದಕ್ಕೂ ಹೇಳೋದೊಂದೇ, ಮಣ್ಣು ಮತ್ತು ನೀರು ಪರೀಕ್ಷೆ ಆಗಲೇಬೇಕು.
Must and should.